ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಈಗ ನಾನು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಾ ಸೇಡಂ ತಾಲೂಕಾ ಮುಖ್ಯ ರಸ್ತೆಯಲ್ಲಿ ನಮ್ಮ ಸೇಡಂ ಪೊಲೀಸ್ ಸ್ಟೇಷನ್ ಇದೆ. ಪ್ರತಿ ವರ್ಷ ಮಳೆ ಬಂದಾಗ ಎಲ್ಲ ನೀರು ಬರ್ತಾವ. ನೀರು ಬಂದು ಪೂರ ಎಲ್ಲ ಆಫೀಸ್ಗಳಾಗ ಹೋಗ್ತಾವ. ಎಲ್ಲ ಪ್ರತಿಯೊಬ್ರು ಪೊಲೀಸರು ನಮ್ಮ ಸಲಕಾಗಿ ರಕ್ಷಣೆ ಮಾಡ್ತಾರ. ಪೊಲೀಸರು ರಕ್ಷಣೆ ಮಾಡೋರಿಗೆ ಇಲ್ಲಿ ರಕ್ಷಣೆನೇ ಇಲ್ಲ. ಇಲ್ಲಿ ನೋಡ್ರಿ ನೀರ್ ಹೆಂಗವ ನೋಡ್ರಿ. ಈಗ ಈ ತರ ಎಲ್ಲ ಗಲೀಜ್ ನೀರು, ಮೋರಿ ನೀರು, ಇಡೀ ಪೊಲೀಸ್ ಸ್ಟೇಷನ್ ಇದ್ರಾಗ ಎಲ್ಲ ಬಂದು ಪೂರಾ ಪೊಲೀಸ್ ಸ್ಟೇಷನ್ ಏನಾದಲ್ಲ ಪೂರಾ ಒಳಗೆಲ್ಲ ಹೋಗಿರ್ತಾವ. ಆದ್ರೂ ಕೂಡ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇಷ್ಟು ವರ್ಷ ಆದ್ರೂ ಕೂಡ ಪೊಲೀಸ್ ಸ್ಟೇಷನ್ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ ಅಂತ ನಮ್ಗೆಲ್ಲರಿಗೂ ಬೇಜಾರಾಗ್ತಾ ಇದೆ. ನೋಡ್ರಿ, ನಾವೆಲ್ಲರೂ ನಮ್ ನಮ್ಮ ಮನ್ಯಾಗ ಆರಾಮಾಗಿ ಮಲಗ್ತೀವಿ ಅಂತಂದ್ರೆ ನಮ್ಮ ಪೊಲೀಸರು ಆರಂತೆ ನಾವೆಲ್ಲ ಮಲಗ್ತೀವಿ. ನಮ್ಗೆಲ್ಲರ ರಕ್ಷಣೆ ಕೊಡ್ತಾರ ಅವರೆಲ್ಲರೂ. ಏನೇ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ, ಎಲ್ಲಾ ಕಾರ್ಯಕ್ರಮ ಆಗಲಿ, ಜಯಂತಿ ಆಗಲಿ, ಏನ್ ಆಕ್ಸಿಡೆಂಟ್ ಆಗ್ಲಿ, ಕಳ್ತನ ಆಗ್ಲಿ, ಏನೆಲ್ಲ ಆದ್ರೂ ಪೊಲೀಸರೇ ನಮ್ಗೆ ರಕ್ಷಣೆ ಕೊಡ್ತಾರೆ. ಅವ್ರು ರಕ್ಷಣೆ ಕೊಡ್ತಾರಂತೆ ನಾವೆಲ್ಲ ಆರಾಮಾಗಿ ಮನ್ಯಾಗ ಮಲಗ್ತೀವಿ. ಈಗ ಅವರಿಗೆ ರಕ್ಷಣೆ ಇಲ್ಲ, ಇಡೀ ಪೊಲೀಸ್ ಸ್ಟೇಷನ್ದಾಗೆ ನೀರು ಬಂದು ಈ ತರ ಆದ್ರು ಪರಿಸ್ಥಿತಿ ಇದು ಯಾರಿಗೆ ಹೇಳ್ಬೇಕು? ಅದಕ್ಕೂ ನಮ್ಮೆಲ್ಲರದು ಒಂದು ಆಸೆ ಅದ. ಏನಪ್ಪಾ ಅಂದ್ರೆ ಇಡೀ ಸೇಡಂ ತಾಲೂಕದ ಎಲ್ಲ ಸಾರ್ವಜನಿಕರ ವತಿಯಿಂದ, ಅವ್ರು ಯಾವುದೇ ಪಕ್ಷ ಇರಲಿ, ಯಾವುದೇ ಜಾತಿ ಇರಲಿ, ಅದೆಲ್ಲ ನಮ್ಗೆ ಸಂಬಂಧ ಇಲ್ಲ. ಇಡೀ ಒಂದು ಒಂದು ಒಳ್ಳೆ ಪೊಲೀಸ್ ಸ್ಟೇಷನ್ ಇದೇ ಹಳಿ ಜಾಗದಾಗ ಆದ್ರೂ ಕಟ್ಟಿಕೊಡ್ರಿ, ಇಲ್ಲ ಹೊಸ ಜಾಗದಾಗ ಆದ್ರೂ ಕಟ್ಟಿಕೊಡ್ರಿ. ಯಾಕೆ ಪೊಲೀಸ್ ಸ್ಟೇಷನ್ ಆಗ್ತಾ ಇಲ್ಲ ಅಂತ ನಮಗ್ ಗೊತ್ತಾಗಲ್ಲ ಆಗ್ಯದ. ಇಡೀ ಪೊಲೀಸ್ ಸ್ಟೇಷನ್ ನಿಮ್ಮೆಲ್ಲರಿಗೂ ಸಂಪೂರ್ಣವಾಗಿ ತೋರಿಸ್ತೀನಿ ನೋಡ್ರಿ ಯಾವ ರೀತಿ ಆಗ್ಯದ. ಈಗ ಇಲ್ಲಿ ನೋಡ್ರಿ, ಪಾಪ ಕೆಲಸ ಮಾಡೋರು ಈಗ ಮೇಡಮ್ ಅವ್ರಾರ, ಈಗ ಈ ಮೇಡಮ್ ಅವ್ರಾರ, ಪೊಲೀಸರಾರ. ಈಗ ಇಲ್ಲಿ ನೋಡ್ರಿ, ನಾವೇನಾದ್ರೂ ಕೇಸ್ ಆಯ್ತಪ್ಪ ಅಂದ್ರೆ ನಾವ್ ಇಲ್ಲೇ ದೂರ್ ಕೊಡ್ತೀವಿ. ಈಗ ಇಲ್ಲೆಲ್ಲ ನೋಡ್ರಿ, ಈಗ ಇಲ್ಲಿ ನೋಡ್ರಿ ಯಾವ ತರ ನೀರಾದ್ ನೋಡ್ರಿ ಎಲ್ಲ ಪೂರ. ಸ್ವಲ್ಪ ಹಿಡೀರಿ ಸರ್, ಸ್ವಲ್ಪ ಚಂದ ನೋಡ್ರಿ. ನಾವ್ ಇಡೀ ಪೊಲೀಸ್ ಸ್ಟೇಷನ್ ಇದ್ದೀವಿ. ಏನಾದ್ರೂ ಕೇಸ್ ಆಯ್ತಪ್ಪ ಅಂದ್ರೆ ತೋರಿಸುತ್ತಾರೆ, ಇಲ್ಲೇ ಬಂದು ಎಲ್ಲ ಬರ್ಕತ್ತಾರ ಮೇಡಮ್ ಅವರು. ನಾವು ಒಳ್ಳೆ ಸಲಕ್ಕಾಗಿ ಇರ್ತಾರ ಇವ್ರು ಯಾರಂತ ನಾವ್ ಆರಾಮಾಗಿ ಮನ್ಯಾಗ ಊಟ ಮಾಡಿ ಮಲಗ್ತೀವಿ. ಇವರೆಲ್ಲ ನಮ್ಗೆ ರಕ್ಷಣೆ ಮಾಡ್ತಾರೆ. ಇಲ್ಲಿ ನೋಡ್ರಿ, ಇಡೀ ಪೊಲೀಸ್ ಸ್ಟೇಷನ್ ಒಳಗೆ ಬಂದ್ವಿ ನೋಡಿ. ಈಗ ಬರ್ರಿ ಬರ್ರಿ ಸರ್. ಈಗ ಇಲ್ಲಿ ಇಲ್ಲಿ ಒಳಗ್ ಬಂದ್ರಪ್ಪ ಅಂದ್ರೆ, ಇಲ್ಲಿ ಒಳಗೆ ಬಂದ್ರೆ ಅಂದ್ರೆ ಇಲ್ಲಿ ಇಡೀ ನಮ್ ಸೇಡಂ ತಾಲೂಕದ ಪಿ ಎಸ್ ಐ ಸರ್ ಅವರು ಕೂಡುವಂತ ಜಾಗ ಇದು. ಪಿ ಎಸ್ ಐ ಸರ್ ಅವ್ರು ಇಲ್ಲಿ ಕೂಡ್ತಾರ. ಇಲ್ಲಿ ಇಷ್ಟು ನೀರು ಬಂದಾವ ಇಲ್ಲಿ ನೋಡಿ. ಇಡೀ ಪೊಲೀಸ್ ಸ್ಟೇಷನ್ ದಾಗೆ ಈ ತರ ನೀರು ಈ ತರ ಅದ. ಅದಕ್ಕಾಗಿ ನಮ್ದು ಒಂದೇ ಒಂದು ಆಸೆ ಅದ, ಎಲ್ಲಾ ಪೊಲೀಸರ ವತಿಯಿಂದ, ಪಿ ಎಸ್ ಐ ಸರ್ಕಲ್ ಎಲ್ಲರ ವತಿಯಿಂದ ನಮಗ್ ಹೊಸ ಪೊಲೀಸ್ ಸ್ಟೇಷನ್ ಆದಷ್ಟು ಬೇಗ ಕಟ್ಟಬೇಕು, ಅವ್ರಿಗೆ ಒಳ್ಳೆ ಸುರಕ್ಷತೆ ಕೊಡಬೇಕು, ಮತ್ತೆ ಇಡೀ ಪೊಲೀಸರಿಗೆ ಅವ್ರೆಲ್ಲರಿಗೂ ಒಳ್ಳೆ ಕ್ವಾರ್ಟರ್ಸ್ಗಳು ಕೊಡ್ಬೇಕು, ಅವ್ರಿಗೆ ಅನುಕೂಲ ಮಾಡಿ ಕೊಡ್ಬೇಕು. ಇಲ್ಲಿ ನೋಡಿ ಎಲ್ಲ ಫೈಲ್ಸ್ಗಳು ನೋಡ್ರಿ, ಈಗ ಇಲ್ಲೆಲ್ಲ ತೋರಿಸುತ್ತಾರೆ ನೋಡ್ರಿ. ಹಾ ಬರ ಹಾ ಇಲ್ಲಿ ನೋಡ್ರಿ, ಒಳ್ಳೆ ನೋಡ್ರಿ, ನಮ್ ರಕ್ಷಣೆಗೋಸ್ಕರ ಈಗ ಗನ್ಗಳು ಇಟ್ಟಿರ್ತಾರ. ಈಗ ಇವೆಲ್ಲ ಮ್ಯಾಗ ಇಟ್ಟಾರ, ಇವೆಲ್ಲ ನೀರ್ ಬಂದಾವ, ಇಷ್ಟು ನೀರ್.
ಅವ ಎಲ್ಲ ಫೈಲ್ಗಳವ. ಇಲ್ಲಿ ನೋಡ್ರಿ, ಫೈಲ್ಗಳೆಲ್ಲ ಕಟ್ಟಿ ಈ ತರ ಮ್ಯಾಗ ಇಟ್ಟಾವ. ಇವೆಲ್ಲ ಹಳಿ ಫೈಲ್ಗಳು ಇರ್ತಾವ, ಇವೆಲ್ಲ ಕೆಲ್ಸಕ್ಕೆ ಬೇಕಾಗಿರ್ತಾವ. ಈ ತರ ಪೊಲೀಸ್ ಸ್ಟೇಷನ್ ಅದ. ಈ ಪೊಲೀಸ್ ಸ್ಟೇಷನ್ ಮತ್ತೆ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಹಂಗೆ ನೀವು ತೋರಿಸ್ರಿ. ಈಗ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತೀರಿ ನಮ್ಗೆ ಗೊತ್ತಿಲ್ಲ. ಹೊಸ ಪೊಲೀಸ್ ಸ್ಟೇಷನ್ ಇಡೀ ನಮ್ ಸೇಡಂ ತಾಲೂಕಂತೂ ನಮ್ಗೆ ಬೇಕಂತ ನಮ್ಮ ಕಳಕಳಿ ಮನವಿ ಇದೆ. ನೋಡ್ರಿ, ಸಂಪೂರ್ಣ ಹೊರಗಿನ ಆವರಣ ತೋರಿಸ್ತೀನಿ, ಬರೀ ನೋಡ್ರಿ. ಈಗ ನೋಡ್ರಿ, ಈ ತರ ಅದ. ಈ ತರ ಇದ್ರೆ ಹೆಂಗ್ರಿ? ಅವ್ರು ನೋಡ್ರಿ, ಅವ್ರ ಮನ್ಯಾಗ ಏನೆಲ್ಲಾ ಸಮಸ್ಯೆ ಇದ್ರು ನಮ್ ಸಲಕಾಗೆ ಎಲ್ಲರೂ ಕೆಲಸ ಮಾಡ್ತಾರ. ಅವ್ರ ಪಾಪ ಅವ್ರ ಮನ್ಯಾಗ ಏನು ಕಾರ್ಯಕ್ರಮ ಇರ್ಲಿ, ಬೇರೆ ಇರ್ಲಿ, ಏನಾದ್ರೂ ಇರ್ಲಿ, ಅದೆಲ್ಲ ಬಿಟ್ಟು ನಮ್ ರಕ್ಷಣೆ ಸಲಕಾಗ ಅವ್ರು ಕೆಲಸ ಮಾಡ್ತಾರ. ಅವರಿಗೆ ಇಂಥ ಜಾಗದಾಗ ನಾವ್ ಇಟ್ಟಿವಪ್ಪ ಅಂದ್ರೆ ನಮ್ ಇಡೀ ಸೇಡಂ ತಾಲೂಕದಲ್ಲಿ ಇರುವ ಪ್ರತಿಯೊಬ್ಬ ಪ್ರಜೆಗಳಿಗಾಗ್ಲಿ ಎಲ್ಲರಿಗೂ ಸ್ವಲ್ಪ ನಾಚಿಕೆ ಬರ್ಬೇಕು. ನಮಗ್ ನಾಚಿಕೆ ಬಂದಾದ್ರೂ ಅವ್ರಿಗೆ ಒಳ್ಳೆ ಪೊಲೀಸ್ ಸ್ಟೇಷನ್ ಕಟ್ಟಿ ಕೊಡ್ಬೇಕು, ಎಲ್ಲರಿಗೂ ಒಳ್ಳೇದಾಗ್ತದ. ನಮ್ ಕೆಲ್ಸನೂ ಇರ್ತಾವ, ನಾವೂ ಬರ್ತೀವಿ. ಈಗ ಇಲ್ಲಿ ನೋಡ್ರಿ, ಈಗ ಜೀವೆ ಹೆಂಗ್ ನಿಂತು ಬಿಟ್ಟಾವ. ಈಗ ಇಲ್ಲಿ ನೋಡ್ರಿ, ಹಿಂಗದ ಫುಲ್ ನೀರ್ ಪೂರ. ಈ ತರ ಪರಿಸ್ಥಿತಿ ನಮ್ ಸೇಡಂ ಪೊಲೀಸ್ ಸ್ಟೇಷನ್ದಾಗ ಅದ. ಯಾರ್ಯಾರು ವಿಡಿಯೋ ನೋಡ್ಲತ್ತೀರಿ, ಅತಿ ಹೆಚ್ಚು ಇದು ಶೇರ್ ಮಾಡ್ರಿ. ಇದು ಶೇರ್ ಮಾಡೋದ್ರಲ್ಲಿಂತ ಏನಾಗ್ತದ ಅಂದ್ರೆ ಪ್ರತಿಯೊಬ್ಬರಿಗೆ ಗೊತ್ತಾಗ್ತದ. ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಗೊತ್ತಾಯ್ತಪ್ಪ ಅಂತಂದ್ರು ಅವ್ರೇನ್ ಮಾಡ್ತಾರ, ಇಂಥ ಪೊಲೀಸ್ ಸ್ಟೇಷನ್ ಆದ ಅಂತ ಒಳ್ಳೆ ಒಂದ್ ಪೊಲೀಸ್ ಸ್ಟೇಷನ್ ಕಟ್ಬೇಕಂತ ಪ್ರತಿಯೊಬ್ಬರಿಗೆ ಹರಿವು ಬರ್ತದ. ಇಲ್ಲಿ ನೋಡ್ರಿ, ಈ ತರ ಪರಿಸ್ಥಿತಿ. ಇಲ್ಲಿ ನೋಡ್ರಿ, ಈಗ ಎಲ್ಲ ನೋಡ್ರಿ, ನೀವೇ ನೋಡ್ರಿ ನೋಡ್ರಿ ನಮ್ ಪೊಲೀಸ್ ಸ್ಟೇಷನ್. ಹಾ, ಇಡೀ ನಮ್ ಕಲಬುರಗಿ ಜಿಲ್ಲೆದಾಗೆ ನಾವ್ ಹೇಳ್ಕೊತಾ ಇರ್ತೀವಿ ನಮ್ ಸೇಡಂ ತಾಲೂಕಾ ಮಾದರಿ ಅದ, ಎಲ್ಲದ್ರಾಗ ಸೂಪರ್ ಅದ ಅಂತ. ಅದೇ ಸೂಪರ್ ಆಗಿ ಒಂದು ಪೊಲೀಸ್ ಸ್ಟೇಷನ್ ಯಾಕೆ ಕಟ್ಕೊಡ್ಬಾರ್ದು? ಸೂಪರ್ ಆಗಿ ಒಂದು ಪೊಲೀಸ್ ಸ್ಟೇಷನ್ ಕಟ್ಕೊಡ್ರಿ. ನಾವು ಏನಿಲ್ಲ, ನಮ್ಗೆ ಯಾರ್ದು ಏನ್ ಅಭ್ಯಂತರ ಇಲ್ಲ, ನಮ್ಗೆ ಒಳ್ಳೆ ಪೊಲೀಸ್ ಸ್ಟೇಷನ್ ಮಾಡಿಕೊಡ್ರಂತ ನಮ್ಮ ಎಲ್ಲರ ವತಿಯಿಂದ ನಮ್ಮ ಕಳಕಳಿ ಮನವಿ. ನೋಡ್ರಿ, ಸಂಪೂರ್ಣ ಪೊಲೀಸ್ ಸ್ಟೇಷನ್ ನಿಮ್ಮೆಲ್ಲರಿಗೂ ತೋರ್ಸ್ಲತ್ತೀನಿ. ಈ ತರ ಆಗ್ಯದ. ಇಲ್ಲಿ ನೋಡ್ರಿ, ಇದು ಪೊಲೀಸ್ ಸ್ಟೇಷನ್. ಆದಷ್ಟು ಬೇಗ ಈ ವರ್ಷ, ನಾವು ಒಂದು ವರ್ಷ ಹಿಂದೆನೆ ಒಂದು ವಿಡಿಯೋ ಮಾಡಿದ್ವಿ, ಅವಾಗ ಫುಲ್ ಎಲ್ಲ ನೀರು ಬಂದಿತ್ತು. ಈಗೆಲ್ಲಾನು ನೀರು ಬಂದದ. ಈ ಮಳೆಗಾಲ ಆದ್ಮ್ಯಾಗ ನೆಕ್ಸ್ಟ್ ಕಂಪಲ್ಸರಿ ಹೊಸ ಪೊಲೀಸ್ ಸ್ಟೇಷನ್ ಕಟ್ಟಡ ಸ್ಟಾರ್ಟ್ ಆಗ್ಬೇಕಂತ ನಮ್ಮ ಎಲ್ಲರ ವತಿಯಿಂದ ಕಳಕಳಿಯ ಮನವಿ. ಆದಷ್ಟು ಬೇಗ ಹೊಸ ಪೊಲೀಸ್ ಸ್ಟೇಷನ್ ಆಗಲಿ. ಜೈ ಹಿಂದ್, ಜೈ ಕನ್ನಡಾಂಬೆ. ಎಲ್ಲರಿಗೂ ಒಳ್ಳೇದಾಗಲಿ.